ಇಂದಿನ ಲೈವ್ ಪ್ರೋಗ್ರಾಮ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಊಟ ಆಯಿತಾ? Hi Siri sister, welcome to live program. ಹೇಗಿದ್ದೀರಿ ಸಿಸ್ಟರ್? ಸಾರಿ, ನಿನ್ನೆ ಇವತ್ತು ಸ್ವಲ್ಪ ಬ್ಯುಸಿ ಇದ್ದೆ ಸಿಸ್ಟರ್. ನಿಮ್ಮ ಲೈವ್ ನಾನು ನೋಡೋಕ್ಕಾಗಲಿಲ್ಲ ಅಥವಾ ನಾನು ನೋಟಿಫಿಕೇಷನ್ ಗಮನಿಸಲಿಲ್ಲ. ಸ್ವಲ್ಪ ಮನೇಲಿ ನೆಂಟರುಗಳು ಜಾಸ್ತಿ ಆಗಿಬಿಟ್ಟಿದ್ರು, ಹಾಗಾಗಿ. ಹೇಗಿದ್ದೀರಿ ಸಿಸ್ಟರ್? ಪಾಪು ಹೇಗಿದೆ? ಊಟ ಆಯಿತಾ? Okay, thank you sister, thank you. ಊಟ ಆಯಿತಾ ಸಿಸ್ಟರ್? ಏನು ತಿಂದ್ರಿ ಇವತ್ತು? ಹಾಯ್ ಮಾ, ಊಟ ಆಯಿತಾ? Hi Radhika, welcome to live program. ಊಟ ಆಯ್ತಪ್ಪ? ನನ್ನದು ಊಟ ಆಯಿತು. ಸಿಹಿ ಊಟ ಆಯಿತಾ? ರಾಧಿಕಾ ಊಟ ಆಯಿತು. ನಿಮ್ಮದೇನು? ನನ್ನದು ರವೆ ದೋಸೆ, ಟೊಮೊಟೊ ಚಟ್ನಿ, ಮೊಸರನ್ನ, ಮುದ್ದೆ, ಸೊಪ್ಪು ಸಾರು. ಓ ಹೌದಾ, ನೀವು ಮುದ್ದೆ ಮಾಡ್ತೀರಾ ಸಿರಿ ಸಿಸ್ಟರ್? ರಾಧಿಕಾ ಏನು ತಿಂದ್ರಿ? ಎಸ್, ಓ ಗುಡ್. ಮುದ್ದೆ ನಂಗೆ ಫೇವ್ರೇಟ್. ರಾಧಿಕಾ ಇದ್ದೀರಾ? ಅಮ್ಮ ಮುದ್ದೆ ಬಸ್ಸಾರು. ಓ ಹೌದಾ ರಾಧಿಕಾ, ನೀವು ಮುದ್ದೆ ಮಾಡ್ತೀರಾ ಒಬ್ಬರಿದ್ರು? ಆರೋಗ್ಯಕ್ಕೆ ಒಳ್ಳೆಯದೇ ಮುದ್ದೆ. ದಯವಿಟ್ಟು ಯಾರು ಲೈವ್ ನೋಡ್ತಾ ಇದ್ದೀರಾ ಒಂದು ಲೈಕ್ ಕೊಡಿ, ಒಂದು ಮೆಸೇಜ್ ಹಾಕಿ. ಸರಿ ಸಿಸ್ಟರ್, ವಾಚ್ ಅವರ್ ಎಷ್ಟಾಯಿತು ನಿಮ್ಮದು? ಇದ್ದೀರಾ? ಓಕೆ ಓಕೆ ರಾಧಿಕಾ. ಸರಿ ಸಿಸ್ಟರ್, ವಾಚ್ ಅವರ್ ಎಷ್ಟಾಗಿದೆ ನಿಮ್ಮದು? ಯಾಕೆಂದರೆ ನೀವೆಲ್ಲರೂ ಕಂಟಿನ್ಯೂ ಲೈವ್ ಮಾಡ್ತಾ ಇದ್ದೀರಾ, ಖುಷಿಯಾಗುತ್ತೆ.
ರೈಸ್ ತಿಂದು ಬೋರ್ ಆಗಿದೆ. ಹೌದು. ವಿಡಿಯೋ ಮಾಡಿದ್ರ ರಾಧಿಕಾ ಯಾವ್ದಾರು? Thank you, thank you Siri sister. Adarsh Nayaka, hi Radhik. ಅಲ್ಲ, ಹಾಂ, ಹಾಯ್ ರಾಧಿಕಾ ಹೇಳ್ತಿದ್ದಾರೆ. Thank you, thank you Siri sister. Adarsh Nayak, welcome to live program. First time ಬಂದಿದ್ದೀರಾ ನನ್ನ ಲೈವ್ಗೆ, ತಮ್ಮ ಪರಿಚಯ ನನಗಾಗಲಿಲ್ಲ. 18 ಮೆಂಬರ್ಸ್ ಲೈವ್ ನೋಡ್ತಾ ಇದ್ದೀರಾ. All of you welcome to live program. ಎಲ್ರದ್ದು ಊಟ ಆಯಿತಾ? ಇವತ್ತಿನ ಸಬ್ಜೆಕ್ಟು ನಮ್ಮ ನಗು ಒಬ್ಬರು ಮನವನ್ನು ಸಂತೈಸುವಂತಿರಬೇಕೇ ಹೊರತು ನಗು ಯಾವತ್ತೂ ನೋವುಂಟು ಮಾಡೋ ರೀತಿ ಇರಬಾರ್ದು ಅಂತ. ಸೊ ನಿಮ್ಮ ಅಭಿಪ್ರಾಯ ಏನು ಸಿರಿ ಸಿಸ್ಟರ್? ಹಾಯ್ ಆದ್ರಾಸ್, ನ್ಯೂಸ್ ಸಪೋರ್ಟರ್. ಓ ಹೌದಾ, thank you, thank you Radhika. ನಮ್ಮದು ಶಿವಮೊಗ್ಗ, ಯು ನಮ್ಮದು ಮಂಡ್ಯ. ರಾಧಿಕಾ, ನಿಮಗೆ ಪರಿಚಯ ಇದ್ದಾರೆ ಆದರ್ಶ್ ಅವರು? ಆದರ್ಶ್ ನಾಯಕ್, ಓ ಸಾರಿ, ಆದರ್ಶ್ ಅವರು. ಆದರ್ಶ್ ಸರ್, ನಾನು ಮಂಡ್ಯ, ಮಂಡ್ಯ ಹತ್ರ ಒಂದು ಹಳ್ಳಿ. ನಾನು ಶಿವಮೊಗ್ಗ ತುಂಬ ಬಾರಿ ಬಂದಿದ್ದೀನಿ. ನೋ, ಓ ಹೌದಾ, ಓಕೆ ಓಕೆ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಪ್ಲೀಸ್. ಇವಾಗ ನೀವು ಅಂದಿದ್ದು ಹೌದಾ, ಓಕೆ ಓಕೆ. ಆದರ್ಶ್ ಸರ್, ಸಾಧ್ಯ ತಮ್ಮ ಕಿರು ಪರಿಚಯ ನೀಡಿ. ನಮ್ಮದು ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ ಹತ್ರ ಒಂದು ಹಳ್ಳಿ. ತಮ್ಮದು ಶಿವಮೊಗ್ಗದಲ್ಲಿ ಎಲ್ಲಿ ಬರುತ್ತೆ? ಯಾಕೆ ಆದರ್ಶ್ ಅವರು ಮೆಸೇಜ್ ಡಿಲೀಟ್ ಮಾಡ್ತಾಯಿದ್ದೀರಿ? ತಪ್ಪಿದ್ರೂ ಡಿಲೀಟ್ ಮಾಡಬೇಡಿ ಪ್ಲೀಸ್. Okay okay Radhika.
ಶಿವಮೊಗ್ಗ ಸೊರಬ ತಾಲೂಕು, ಹೌದಾ? Okay okay. ಏನು ವರ್ಕ್ ಮಾಡ್ತೀರಿ ಆದರ್ಶ್ ಸರ್? ನೋಡಿ, ಸಿರಿ ಬೇಬಿ, ಸಿರಿ ಸಿಹಿ ಅಂತ ಒಂದು ಅಕೌಂಟ್ ಇದೆ, ಅವ್ರಿಗೆ ಕನೆಕ್ಟ್ ಆಗಿ. ರಾಧಿಕಾ ಬೇಬಿ ಅನ್ನೋ ಅಕೌಂಟ್ಗೆ ಕನೆಕ್ಟ್ ಆಗಿ. ಚಾನಲ್ ಇದೆಯಾ ನಿಮ್ಮದು? ಹೌದು ಹೌದು ರಾಧಿಕಾ, ಅದು ಬೈ ಮಿಸ್ಸಾಗಿದೆ ಬಿಡಿ, ಇರಲಿ. Farmer, okay okay. Channel ಇದೆಯಾ ಸರ್ ನಿಮ್ಮದು? ಸಾರಿ, ನಿಮ್ಮದೊಂದು ಮೆಸೇಜ್ ಬೈ ಮಿಸ್ ಆಗಿ ಡಿಲೀಟ್ ಆಗಿದೆ, ಸಾರಿ. ಇಲ್ಲ ಮೇಡಮ್, ಓಕೆ, ಸಪೋರ್ಟಿವ್ ಐಡಿನಾ? Okay okay. ನೋಡಿ ಸರ್, ರಾಧಿಕಾ ಬೇಬಿ ಅಂತಿದೆ, ಇನ್ನೊಂದು ಸಿರಿ ಸಿಹಿ ವಿಪ್ಸ್ ಅಂತಿದೆ, ಅವ್ರಿಗೂ ಕೂಡ ಕನೆಕ್ಟ್ ಆಗಿ ದಯವಿಟ್ಟು. ನಾನು ಬಂದು ಕೃಷಿ ಇಲಾಖೆಯಲ್ಲಿ ತರಬೇತಿ ಕೊಡುವಂಥವಳು ಸರ್. ಹ್ಞೂ, ಸುಮ್ಮನೆ ಲೈವ್ ನೋಡ್ತಾ ಬಂದಿದ್ದ ನೀವು? ಹ್ಞೂ, ಚಾನಲ್ ಇಲ್ವಾ? ಓಕೆ. ಪ್ರತಿದಿನ 9:30ಗೆ ನಮ್ಮ ಲೈವ್ ಇರುತ್ತೆ ಸರ್. Thank you, ನೀವು ಲೈವ್ ಬಂದಿದ್ದಕ್ಕೆ thank you. ನಂದು ಯಾವ್ದಾದ್ರು ಒಂದು ವಿಡಿಯೋ ನೋಡಿ ಕಾಮೆಂಟ್ ಹಾಕಿ ಪ್ಲೀಸ್. ಹೌದಾ? ಅದರ ಸವರೇ ಸಪೋರ್ಟ್ ಮಾಡಿ. ಹಾಂ, ಅದರ ಸ್ವಲ್ಪ ಆದರ್ಶ್ ಅವರೇ ಸ್ವಲ್ಪ ಸಪೋರ್ಟ್ ಮೆಸೇಜ್ ಹಾಕಿ ಪ್ಲೀಸ್. 4 ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ. ಆದರೆ ಆದರ್ಶ್ ಅವರೇ ಒಂದು ಲೈಕ್ ಕೊಡಿ ಲೈವ್ಗೆ ಪ್ಲೀಸ್. ಮೇಲ್ಗಡೆ ಚಿಹ್ನೆಗಳಿದೆ ನೋಡಿ, ಹಾರ್ಟ್ ಸಿಂಬಲ್ ಎಲ್ಲ, ಅದರ ಡಬಲ್ ಕ್ಲಿಕ್ ಮಾಡಿ, ಅದು ಲೈಕ್ದು ಆಪ್ಷನ್ಸ್ ಬರುತ್ತೆ, ಅಲ್ಲಿ ಓಕೆ ಮಾಡಿ.
ಶಾರ್ಟ್ಸ್ ಹಾಕಿದ್ದೀರಾ? ಓಕೆ, ನೋಡ್ತೀನಿ. Hi Rakhi brother, welcome to live program. ಯಾಕೆ ಬ್ರದರ್ ನಿನ್ನೆ ಮೊನ್ನೆ ಕಾಣಿಸ್ಲಿಲ್ಲ? ಊಟ ಆಯ್ತಾ? ಹೇಗಿದ್ದೀರಿ? Like done, thank you brother. 3 ನಂದೇ. ಓ, thank you Adarsh sir, thank you. Madam, June 2 marriage ಇದೆ, ಬನ್ನಿ ಮೇಡಮ್. ಓ ಹೌದಾ ರಾಖಿ ಬ್ರದರ್, ನಿಮ್ಮದು ಮ್ಯಾರೇಜ್ ಇದೆಯಾ? Congratulation, wish you good luck brother. June 2 ಎಲ್ಲಿ ಬ್ರದರ್? ರಾಖಿ ಬ್ರದರ್ ಮದುವೆ ಯಾರ್ದು? ರಾಖಿ ಬ್ರದರ್ದೇ. ರಾಧಿಕಾ ಅವರು ಫ್ರಮ್ ಯಾವುದು? ಬ್ಯಾಂಗ್ಳೂರವರು. ರಾಧಿಕಾ ಬ್ಯಾಂಗ್ಳೂರು. ಅದು ನಿನ್ನೆ ಎಂಗೇಜ್ಮೆಂಟ್ ಅಷ್ಟು ಆಯಿತು, ಸೊ ಹಾಗಾಗಿ ಲೈವ್ಗೆ ಬರೋಕ್ಕೆ ಆಗಲಿಲ್ಲ ಮೇಡಮ್. ಓಕೆ ಓಕೆ, ಪರವಾಗಿಲ್ಲ, ಎಂಜಾಯ್ ಮಾಡಿ ಎಂಗೇಜ್ಮೆಂಟ್ನ. ಗೊತ್ತಿಲ್ಲ ಅಲ್ಲ ನಮಗೆ. Hi subscribe brother, super super fast express brother, ಹೇಗಿದ್ದೀರಿ? ಊಟ ಆಯಿತಾ? Thank you video ನೋಡಿದ್ದಕ್ಕೆ. ವಿಡಿಯೋ ನೋಡೋಕ್ಕೆ ಗುಂಡಿಗೆ ಬೇಕು ನಿಮ್ಮದು, ನಿಮ್ಮ ಓವರ್ ಸ್ಪೀಡ್ಗೆ. ಬೆಳಗಾಂ ಡಿಸ್ಟಿಕ್ ಹಾರುಗೇರಿ ಮೇಡಮ್. ಗೊತ್ತಲ್ಲ, ನೀವು ಹೇಳಿದ್ರಲ್ಲ. ಕಂಗ್ರಾಜ್ ರಾಖಿ ಬ್ರದರ್, ಒಳ್ಳೇದಾಗಲಿ ರಾಖಿ ಬ್ರದರ್. ಹುಡುಗಿ ಯಾವೂರು ಬ್ರದರ್? ಏನು ವರ್ಕ್ ಮಾಡ್ತಾರೆ? ಸಬ್ಸ್ಕ್ರೈಬರ್ ಬ್ರದರ್, ನಿಮಗೆ ಹೊಸ ನೇಮು. ನಿಮ್ಮಷ್ಟು ಮಾತು ಬರೋದಿಲ್ಲ ಬಿಡಿ ನಮಗೆ. ದೇವ್ರೇ, ನ್ಯಾಯನ ಬ್ರದರ್ ಇದು? ಹಾಂ, ತುಂಬ ಚೆನ್ನಾಗಿ ಮಾತಾಡ್ತೀರಿ, ಓವರ್ ಸ್ಪೀಡಾಗಿ ಮಾತಾಡ್ತೀರಿ. ಇಳಕಲ್ ಅಕ್ಕ, ಓ ಹೌದಾ, ಹೇಳಿದ್ದೀನಿ ಅಲ್ವಾ ಅಕ್ಕ? ಏ ಇಲ್ಲ ಇಲ್ಲ, ಇಳಕಲ್ ಹೇಳಿ ನೀವು. ಹುಡುಗಿ ಬಗ್ಗೆ ನಿಮ್ಮ ಮ್ಯಾರೇಜ್ ಫಿಕ್ಸ್ ಆಗಿದ್ದೆ ನಮಗೆ ಗೊತ್ತಿಲ್ಲ. Civil engineering and fashion designer. ಓ ಹೌದಾ, ವೆರಿ ಗುಡ್. ಒಳ್ಳೇದಾಗಲಿ ಬ್ರದರ್, ಖುಷಿ ಆಯಿತು. ಎಲ್ಲಿ ಬ್ರದರ್ ಮ್ಯಾರೇಜು? ವಿನು ಗೌಡ ಬಂದರು. Welcome to live program ಪುಟಿ, ಹೇಗಿದ್ದೀರಿ? Like done, thank you. ಯಾಕೆ ಸಿಸ್ಟರ್ ನಿನ್ನೆ ಮೊನ್ನೆ ಬರಲಿಲ್ಲ ಲೈವ್ಗೆ, ಬ್ಯುಸಿನಾ? ಊಟ ಆಯ್ತಪ್ಪ? ಆಯಿತು ಸಿಸ್, ಸ್ವಲ್ಪ ವಿಡಿಯೋ ಮೇಲೆ ಗಮನ ಕೊಡಿ. ಹಾಂ, ಕೊಡಬೇಕು ಬ್ರದರ್, ಕೊಡಬೇಕು. ವಿಪರೀತ ಸೊಳ್ಳೆ. I am fine, ಅಯ್ಯೋ, how are you sister? ನಾನು ಫೈನ್ ಸಿಸ್ಟರ್. ಊಟ ಆಯ್ತಪ್ಪ? ಏನು ತಿಂದ್ರಿ?
ಯಾವ ವರ್ಷ ಕೊಡ್ತೀರಾ ಗಮನ ನೀವು? ಇವತ್ತಿಂದನೇ ಕೊಡ್ತೀನಿ ಬ್ರದರ್. ಯಾವ ವಿಡಿಯೋಗೆ ನಂದ ಹೇಳಿ. ಹ್ಞೂ ಸಿಸ್, ಬ್ಯುಸಿ, ಹಬ್ಬ ಇತ್ತು, ಅಕ್ಕನ ಊರಿಗೆ ಹೋಗಿ ಬಂದಿದ್ದೆ. ಓ ಹೌದಪ್ಪ, ಓಕೆ ಓಕೆ. ಯಾವ ವರ್ಷ ಎಲ್ಲಿ ಕೊಡ್ಬೇಕು ಹೇಳಿ. ಅಣ್ಣ ಅನ್ನ ಸಾಂಬಾರು ಸಿಸ್. ನೀವು? ನನ್ನದು ರವೆ ದೋಸೆ, ಈರುಳ್ಳಿ ಪಲ್ಯ ಸಿಸ್ಟರ್. ಕರೆಂಟ್ ಹೋಯ್ತಾ? ಕರೆಂಟ್ ಹೋಗಲಿಲ್ಲ ಬ್ರದರ್, ನಾನೇ ಸೊಳ್ಳೆ ಇತ್ತಲ್ಲ, ವಿಪರೀತ ಸೊಳ್ಳೆ ಇದೆ, ನನ್ನ ಮಗ ಹೊಡಿತಾ ಇದ್ದ, ಅದಕ್ಕೆ ಮ್ಯೂಟ್ ಮಾಡಿ ವಿಡಿಯೋ ಬಂದ್ ಮಾಡಿದ್ದೆ. UPS ಇದೆ, ಕರೆಂಟ್ ಹೋದರೆ ತೊಂದರೆ ಇಲ್ಲ. ಬ್ರದರ್, ಯಾವ ವಿಡಿಯೋಗೆ ಗಮನ ಕೊಡ್ಬೇಕು ಹೇಳಿ. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಕೊಡಿ. ವಿನ್ನು ಸೋಮು ಎಲ್ಲಿ ಕಾಣಿಸ್ತಾ ಇಲ್ಲ? ಲೈವ್ ಮಾಡಿದ್ರಪ್ಪ ನೀವು ಇವತ್ತು? ನಾನು ಸ್ವಲ್ಪ ಬ್ಯುಸಿ ಇದ್ದೆ ಬೆಳಿಗ್ಗೆಯಿಂದ ನಾನು. ಎಲ್ಲರೂ ಒಂದೇ ಸರಿ ನಾಪತ್ತೆ ಆಗಿಬಿಟ್ರಾ? ಮೆಸೇಜೇ ಬರ್ತಾ ಇಲ್ವಾ? ಇರಿ ಇರಿ ನೋಡ್ತೀನಿ. ಎಲ್ಲರೂ ಎಲ್ಲೋದ್ರಿ? ಏನೋ ಪ್ರವೇಶಿ ಅಂತ ಬರ್ತಾ ಇದೆಯಲ್ಲ. ನನ್ನ ವಾಯ್ಸ್ ಕೇಳಿಸ್ತಿದೀಯಾ?
ಎಲ್ಲರೂ ನಾಪತ್ತೆ. ಯಾರ್ದು ಮೆಸೇಜೇ ಬತ್ತಲ್ವಲ್ಲಪ್ಪ? ಮೆಸೇಜ್ ಮಾಡೋರೇ ಯಾರಿಲ್ವಾ? ಸರಿ, ಯಾಕೋ ಯಾರ್ದು ಮೆಸೇಜ್ ಡಿಸ್ಪ್ಲೇ ಬರ್ತಾ ಇಲ್ವಲ್ಲ, ಯಾಕಪ್ಪ? ಸಬ್ಸ್ಕ್ರೈಬ್ ಬ್ರದರ್ ಇದ್ದೀರಾ? ರಾಧಿಕಾ ಇದ್ದೀರಾ? ವಿನು ಇದ್ದೀರಪ್ಪ? ನನಗೆ ಯಾವುದೇ ಮೆಸೇಜ್ ಬರ್ತಾ ಇಲ್ಲ. ಯಾಕೆ ಯಾರ್ದು ಮೆಸೇಜ್ ಡಿಸ್ಪ್ಲೇ ಬರ್ತಾ ಇಲ್ಲ ಗೊತ್ತಿಲ್ಲ. ಸಾರಿ, ಏನು ಸಮಸ್ಯೆ ಆಯಿತೋ ಗೊತ್ತಿಲ್ಲ.
ಅಥವಾ ಯಾರೂ ಬಂದೇ ಇಲ್ಲ ಅಂದರೆ ಮತ್ತೆ ಕ್ಲೋಸ್ ಮಾಡಿ ಮತ್ತೆ ಮಾಡ್ತೀನಿ. ತ್ರೀ ಮೆಂಬರ್ಸ್ ಐಡಲ್ ಇದ್ದಾರೆ. ಯಾಕಪ್ಪ ಈ ಥರ? ಇನ್ನು 30 ಸೆಕೆಂಡ್ ನೋಡ್ತೀನಿ. ಇದೇ ಥರ ಇದ್ದರೆ ಲೈವ್ ಬಂದ್ ಮಾಡಿ ಬೇರೆ ಮಾಡ್ತೀನಿ. ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಬ್ರದರ್, ಕರೆಂಟ್ ಹೋಯ್ತಾ ಅಂದ್ರಿ, ಯಾಕೋ ಮೆಸೇಜೇ ಸ್ಟಾಪ್ ಆಗಿಬಿಡ್ತಲ್ಲ. ಏ, ಕ್ಲೋಸ್ ಮಾಡ್ತೀನಪ್ಪ, ಸರಿ ಬರ್ತಾ ಇಲ್ಲ.
ಇಲ್ಲಿ.